For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, Srivari Nilayam, Robertson Pet KGF, the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near
ನೋಡಿ, ನಾನು ಇವತ್ತು KGF ಬಂದಿದ್ದು ಕೋರ್ಟಲ್ಲಿ ಕೇಸ್ ಇತ್ತು, ವಾದ ಮಾಡಕ್ ಬಂದೆ, ಅದು ಆಗೋಯ್ತು. ಈಗ ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ಎಲ್ಲ ನಾವೆಲ್ಲ ಒಟ್ಟಿಗೆ ಹೋರಾಟ ಮಾಡಿರೋರು, ಒಟ್ಟಿಗೆ ಊಟ ಮಾಡಿರೋರು, ಒಟ್ಟಿಗೆ ಮಲಗಿರೋರು, ಒಟ್ಟಿಗೆ ಗಲಾಟೆ ಮಾಡಿರೋರು ಎಲ್ಲ ಸೇರಿದ್ವಿ. ಈಗ ಏನಾಗಿದೆ, ಮೈನ್ಸ್ ಮುಚ್ಚೋಯ್ತು, ಕಾಂಪನ್ಸೇಷನ್ ಕೊಟ್ಟಿಲ್ಲ, ಮೋಸ ಮಾಡಿದ್ದಾರೆ. ಪ್ರತಿ ಕೇಂದ್ರ ಸರ್ಕಾರನೂ ಮೋಸನೇ ಮಾಡಿದ್ದಾರೆ. ರಾಜ್ಯ ಸರ್ಕಾರ KGF ಕಾರ್ಮಿಕರ ವಿಚಾರದಲ್ಲಿ ತಲೆನೇ ಹಾಕ್ಲಿಲ್ಲ. ಅದು ಯಾವುದೇ ಸರ್ಕಾರ ಇರಲಿ, ಸಿದ್ದರಾಮಯ್ಯ ಸರ್ಕಾರ ಇರಲಿ, ಅದು ಯಡಿಯೂರಪ್ಪ ಸರ್ಕಾರ ಇರಲಿ, ಯಾವುದೇ ಸರ್ಕಾರ ಇರಲಿ. MPಗಳು ಮುನಿಯಪ್ಪ ಇದ್ರು, ಮುನಿಯಪ್ಪ ಹೋಗಿ ಮುನ್ಸ್ವಾಮಿ ಬಂದ್ರು. ಮುನಿಯಪ್ಪನೂ ಏನು ಮಾಡಿಲ್ಲ, ಮುನ್ಸ್ವಾಮಿನೂ ಏನು ಮಾಡಿಲ್ಲ. ಈಗ ಮುನ್ಸ್ವಾಮಿ ಮಗ ಬಂದ್ಬಿಟ್ಟಾರೆ, ಎಲ್ಲ ಮುನಿಗಳೇ ಬರೋದಿಲ್ಲ. ಈ ಮುನಿಗಳಿಗೂ ಈ ಊರ್ಗೆ ರಾಶಿನೇ ಇಲ್ಲ. ಅಯ್ಯೋ, ದುಡ್ಡು ನಮ್ದಯ್ಯ, ಕೋರ್ಟ್ ಆದೇಶ ಮಾಡಿದೆ. ಕೋರ್ಟ್ ಹೇಳುತ್ತೆ ಇವ್ರಿಗೆ 100% VRS ಕೊಡಿ, ಆ ಒಬ್ರೊಬ್ರಿಗೆ 5 ಲಕ್ಷ ಬರ್ಬೇಕು. ನಮ್ ದುಡ್ಡು ಕೇಂದ್ರ ಸರ್ಕಾರದಲ್ಲಿದೆ, ಅದನ್ನ ಕೊಡ್ಸಕ್ಕೆ ಹೋಗ್ತಾ ಇಲ್ಲ ಅಂದ್ರೆ ನೀವ್ ಯಾಕೆ MP? ಏನ್ ಮಾತಾಡಕ್ ಬರಲ್ವಾ? ವೈಡೋನ್ ನೀವು ಪಾರ್ಲಿಮೆಂಟ್ ಅಲ್ಲಿ ರೈಸ್ ಮಾಡಿ. ದಲಿತರು KGF ಅಲ್ಲಿ 25 ವರ್ಷದಿಂದ ಸಾಯ್ತಾ ಇದ್ದಾರೆ. ರಿಟೈರ್ ಆಗಿ ಸುಮಾರು ಜನ ಹತ್ರ ಹತ್ರ 1,000 ಜನ ಸತ್ತಿದ್ದಾರೆ. ಈಗ ಉಳಿದಿರೋದು ಎಲ್ಲರಿಗೂ ನೋಡಿ, ವಯಸ್ಸು 65, 66, 67 ಆಗಿದೆ, 70 ಆಗ್ಬಿಟ್ಟಿದೆ. ಇನ್ನ 10 ವರ್ಷ ಆದ್ಮೇಲೆ ಯಾರಿದ್ದೀವಿ, ಯಾರು ಸಾಯ್ತೀವಿ ಗೊತ್ತಿಲ್ಲ. ಯೋ, ನಮ್ ದುಡ್ಡನ್ನ ಕೂಡ ನೋಡ್ಬಿಟ್ಟು ಸತ್ತೋಗ್ತೀವಿ ನೋಡಿ. ಇದು ಬರೀ ಈಗ MP MLA ಇದ್ದಾರೆ, ರಾಮಕ್ಕ ಹೋಗಿ ರೂಪಕ್ಕ ಬಂದ್ಬಿಟ್ಟಿದ್ದಾರೆ. ರಾಮಕ್ಕನೂ ಏನು ಮಾಡಿಲ್ಲ, ರೂಪಕ್ಕನೂ ಏನು ಮಾಡಿಲ್ಲ. ಮಾತಾಡ್ಬೇಕಲ್ಲ ಚೀಫ್ ಮಿನಿಸ್ಟರ್ ಹತ್ರ. ಅಯ್ಯೋ, ಕಾಂಪನ್ಸೇಷನ್ ಕೊಡಬೇಕೆಂದು ಕಾನೂನಿದೆ, ಕಾನೂನು ಪ್ರಕಾರ ಕಾಂಪನ್ಸೇಷನ್ ಕೊಡಿ ಅಂದು ಕೋರ್ಟಿನ ತೀರ್ಪಿದೆ. ಅಂದ್ರೆ ಕೋರ್ಟ್ ತೀರ್ಪನ್ನು ಉಲ್ಲಂಘನೆ ಮಾಡ್ತೀರಾ ನೀವು? ಕೋರ್ಟ್ ತೀರ್ಪಿಗೂ ಮರ್ಯಾದಿಲ್ಲ. KGF ಅಲ್ಲಿ ನಾವು ಏನು ಸುಮ್ಮನೆ ನಿನ್ನೆ ಮೊನ್ನೆ ಬಂದಿಲ್ಲ, 10 ಲಕ್ಷ KG gold ಉತ್ಪಾದನೆ ಮಾಡಿದ್ದೀವಿ. ನಮ್ಮ ನೆಂಟರು 6,000 ಜನ ಸತ್ತೋಗಿದ್ದಾರೆ ಬ್ಲಾಸ್ಟ್ ಅಲ್ಲಿ. ಸಿಲಿಕೋಸಿಸ್, ನ್ಯೂಮೋಕೋನಿಸಿಸ್ ಕಾಯಿಲೆಯಲ್ಲಿ 3ರಿಂದ 4 ಲಕ್ಷ ಜನ ಸತ್ತೋಗಿದ್ದಾರೆ. ನಾವು ಸಾಯ್ತಾ ಇದ್ದೀವಿ. ಇದು ಮಾಡಿರೋದು ಭಾರಿ ಅನ್ಯಾಯ. ಓಕೆ, ಏನ್ ಮಾಡಕ್ಕಾಗತ್ತೆ ಅಂದ್ರೆ, ಈಗ ನಾವು ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕಿದ್ವಿ, ನಂಬರ್ ಆಗಿದೆ, ಆಫೀಸ್ ಅಬ್ಜೆಕ್ಷನ್ ಕ್ಲಿಯರ್ ಆಗಿದೆ. ನೆಕ್ಸ್ಟ್ ವೀಕ್ ಲಿಸ್ಟ್ ಆಗುವ ಸಾಧ್ಯತೆ ಇದೆ ಕಂಟೆಂಪ್ಟ್ ಪಿಟಿಷನ್. ಬಟ್ ನಾನು ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ನನ್ನ ವಿನಂತಿ ಏನಂದ್ರೆ, 1,000 ಜನ ಟ್ರೈನ್ ಹಿಡಿದು ಬನ್ನಿ. ಆ ವಿಧಾನಸೌಧ ಎದುರಲ್ಲಿ ಕೋರ್ಟ್ ಇದೆ, ಮಧ್ಯ ರೋಡಲ್ಲೇ ಮಲ್ಕೊಂಬಿಡಿ. ಅನ್ಯಾಯ ಮಾಡಿದೆ ಈ ದೇಶ. 10 ಲಕ್ಷ ಕೆಜಿ ಚಿನ್ನ ಕೊಟ್ಟಿದ್ವಿ, ಹೊಟ್ಟೆ ಮೇಲೆ ಹೊಡೆದಿದ್ದಾರೆ, ನಮ್ ದುಡ್ಡು ನಮ್ಗೆ ಕೊಟ್ಟಿಲ್ಲ. ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಲಿ, ಯಾಕೆ ಹೋರಾಟ ಮಾಡಲ್ಲ? ಹೋರಾಟ ಅಂದ್ರೆ KGF ದೊಡ್ಡ ದೊಡ್ಡ ಲೀಡರ್ಗಳು ಹುಟ್ಟಿ ಬೆಳೆದಿರೋ ಊರು. ಅದೇನೋ ಈಗ ಹೋರಾಟಗಳು ನಡೀತಾ ಇಲ್ಲ, ಕೇಸು ನಡೀತಾ ಇದೆ. ನೋಡೋಣ, ಹೋಗೋಣ, ಬರೋಣ, ಮಾಡ್ತೀನಿ, ಹೋಗ್ತೀನಿ, ಇದೆಲ್ಲ ಕಿತಾಪತಿ, ಭೂಪತಿ, ತಿರುಪತಿ, ವೆಂಕಟಾಚಲಪತಿ, ಇವ್ರನ್ನೆಲ್ಲ ನಾವು ಕಳಿಸ್ಬೇಕು ತಿರುಪತಿ. ಸೊ ಇದು ವಿಚಾರ BGMLದು ನಾವು ತಗೊಳ್ತಾ ಇದ್ವಿ. ಇನ್ನೊಂದು BEML. BEML ಅಲ್ಲಿ ನಮ್ಮ ಸ್ನೇಹಿತರು, ನಮ್ಮ ಕಾಮ್ರೇಡ್ಗಳು, ನಮ್ಮ ಊರಿನವರು, ಕಾಂಟ್ರಾಕ್ಟು ಟೆಕ್ನಿಷಿಯನ್ ಅಂದು ಸುಮಾರು 2,000 ಜನ ಕೆಲಸ ಮಾಡ್ತಾರೆ. 1,300 ಜನ ಸುಮಾರು ದುಡ್ಡು ಖರ್ಚು ಮಾಡಿಕೊಂಡು ಒಂದು ಕೇಸ್ ಹಾಕಿದ್ರು. ಆ ಕೇಸು ಸೋತಾದ ಮೇಲೆ ಕೂಡ ಅದು ಹಿಸ್ಟಾರಿಕಲ್ ಜಡ್ಜ್ಮೆಂಟ್ ಅಂತ ಯಾರೋ ಹೇಳ್ಕೊಂಡು ಹೋದ್ರೆ ಅವ್ರ ಹೆಸರೆಲ್ಲ ನಾನು ಹೇಳಲ್ಲ. ಮತ್ತೆ 26 ದಿವಸ ಅಲ್ಲಿ ಕೂರ್ಸಿದ್ರು. ಸಂಬಳ 1,500, 2,000 ಆಗುತ್ತೆ ಅಂತ ಹೇಳಿದ್ರು. ಊರೇ ಬೆಂಬಲ ಕೊಟ್ರು. ಈಗ ಡೆಫರ್ ಸ್ಟ್ರೈಕ್ ಅಂದ್ರು, ಅದು ಡೆಫರ ಬಫರ ಬಂಪರ ಗೊತ್ತಿಲ್ಲ, ಏನು ನಡೀತಾ ಇಲ್ಲ. ಆದ್ರೆ ನನ್ನನ್ನು ಕೇಳಿ ನೀವೇನ್ ಸರ್ ಮಾಡಿದ್ರಿ ಅಂದ್ರೆ, ನಾನು ಒಂದು ವಿಭಾಗದಲ್ಲಿ ಕೆಲಸ ಮಾಡುವ ಸುಮಾರು 350 ಜನ ಕಾರ್ಮಿಕರಿಗೆ 25(2)(5A) ಸಮಾನ ಕೆಲಸಕ್ಕೆ ಸಮಾನ ವೇತನ. ಮ್ಯಾನೇಜ್ಮೆಂಟ್ ಬರ್ತಾರೆ, 3 ಹಿಯರಿಂಗ್ ಆಗಿದೆ, ಅಬ್ಜೆಕ್ಷನ್ ಕೌಂಟರ್ ಅಬ್ಜೆಕ್ಷನ್ ಎಲ್ಲ ಆಗಿದೆ. ನೆಕ್ಸ್ಟ್ ಸಿಟ್ಟಿಂಗು KGFಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಈ ಸಮಾನ ಕೆಲಸಕ್ಕೆ ಸಮಾನ ವೇತನ ಅದು ಸಿಗೋ ಪರಿಸ್ಥಿತಿನಲ್ಲಿ ತಂದಿದ್ವಿ. ಅದು ಬಂದಿದ್ರೆ ಆ ಕಾರ್ಮಿಕರಿಗೆ ಒಂದು 35-40 ಸಾವಿರ ರೂಪಾಯಿ ಸಂಬಳ ಬರುತ್ತೆ. ಆ 40,000 ಸಂಬಳ ತಗೊಂಡ್ರೆ it is a big victory ಅನ್ಕೊಳ್ತೀನಿ. ಸೊ ಎರಡು ವಿಚಾರಗಳು ಹೀಗಿದೆ. ಈಗ ನಮ್ಮೂರಲ್ಲಿ ಡೈಲಿ ಡೈಲಿ ಟ್ರಾವೆಲರು, ನೀರು, ಬೇರೆ ಸುಮಾರು ಸಮಸ್ಯೆಗಳಿದೆ. ನಾವು ರೋಡೆಲ್ಲ ಏನೆಲ್ಲ ಮಾಡಿದ್ವಪ್ಪ, ಏನೇನೋ ಏನೇನೋ ಮಾಡಿದ್ದು ಮುನ್ಸಿಪಾಲ್ಟಿನಲ್ಲಿ ಕಾಕಸ್ ತಗೊಂಡು ಹೋಗಿ ಬಿಸಾಕ್ಬಿಟ್ಟು ಇಲ್ಲಿ ಕೋರ್ಟ್ ಬಿಚ್ಬಿಟ್ಟು ಹೋಗಿ ನಿಲ್ತಿದೆ.
ಮುನ್ಸಿಪಾಲಿಟಿ ಏನೇನೋ ಮಾಡಿದ್ದೀರಾ, ಹೋಗಿ ಹಾಕಿದ್ದು
4 ವರ್ಷ ಕೇಸ್ ಆಯ್ತು. ಹೋರಾಟ ಹೋರಾಟ ಮಾಡಿ ಯಾರು ಸೋಲೋದಿಲ್ಲ. ಹೋರಾಟ ಒಂದೇ ದಾರಿ.
ಪೊಲೀಸ್ ಹೋರಾಟ.
ಯಾರೋ ಒಬ್ಬರನ್ನ ನಂಬ್ಕೊಂಡು ಹೋದ್ರೆ ಏನೋ ಆಗೋದಿಲ್ಲ ಅಂದ್ಬಿಟ್ಟು ಕಾಣ್ತಾ ಇದೆ. ಸೊ ಇಷ್ಟು ವಿಷಯ ನಡೀತಾ ಇದೆ ಸರ್.
சார், இப்போ பிஜிஎம்எல் ஒர்க்கர்ஸ்க்கு, பிஎம்எல் ஒர்க்கர்ஸ்க்கு, அந்த டிபெண்டன்ஸ்க்கு என்ன சொல்ல வரீங்க சார்?
BGML ವರ್ಕರ್ಸ್ಗೆ 25 ವರ್ಷமா உங்களுக்கு அந்த 5 லட்சம் வரல. கேஸ் நீங்க கெலிச்சுக்கிறீங்க. கேஸை மூர்த்தி போட்டாரு, மற்றவங்க எல்லாம் கூட போட்டாங்க. அதுக்கு சுமார் லாயருங்க நம்ம சென்னமாளிகை கூட ஃபைட் பண்ணாரு. இப்போ மூர்த்தி பேர்ல நாங்க கண்டெம்ட் ஆஃப் கோர்ட் போட்டுக்கிறோம். கண்டெம்ட் ஆஃப் கோர்ட்டு அங்க கோர்ட்ல இருக்கு, நோட்டீஸ் இஷ்யூ ஆகும். அது வந்துச்சுன்னா அந்த பணம் அவங்களுக்கு வரும். அதற்கான ஏற்பாடுகள் செய்யப்படும். BEML தொழிலாளர்களுக்கு ஒரே வேலை, ஒரே கூலி, ஒரே மிஷினு, ஒரே ஃபேக்ட்ரி, ஒரே காத்து, ஒரே தண்ணி, ஒரே சோறு. ஆனா சம்பளம் ஒரே, எல்லாம் ஒண்ணு. பாஷை ஒண்ணு, பேசுற பாஷை கூட ஒண்ணு, எல்லாருக்கும் வயசு ஒண்ணு, டெக்னிக்கல் ஒண்ணு, ப்ரொடக்ஷன் ஒண்ணு, சம்பளம் வேற. பர்மனன்ட் ஒர்க்கர்ஸ்க்கு 1 லட்சம், கான்ட்ராக்ட் லேபருக்கு 17,000. இது அடுக்கவே அடுக்காது. இது பெரிய மோசம், மோசடி. இதுக்கு சட்டத்துல இடம் உண்டு. நான் 15 வருஷமா அவங்களுக்கு சொன்னேன், இந்த கேஸ் போடுங்கன்னா அவங்க நம்பல. ஒரு குரூப் வந்துக்கிறாங்க, கேஸ் போட்டுக்கிறோம். 5-6 இயரிங் ஆகிக்குது. இது கோர்ட், இது வந்து கன்சிலேஷன் கிடையாது. அதுல டெஃபினட்டா நாங்கள் வெற்றி பெறுவோம். அந்த தொழிலாளிக்கு என்ன சொல்றேன்னா, நீங்க 10(1) Contract Regulation and Abolition Act பிரகாரம் டெல்லியில போய் எங்களை பர்மனன்ட் பண்ணு அப்படின்னு கேஸ் போட்டாக்கா அது கூட சக்சஸ் ஆகும். அந்த மாதிரி நம்ம இந்த டெய்ரி ஒர்க்கர்ஸ் கேஸ் போட்டு நாங்கள் கெலிச்சுக்கிறோம். இது எல்லாமே இதுதான் லீகல் வழி, கூடவே போராட்ட வழி. அப்ப சட்ட வழியிலும் போராட்ட முறையிலும் போராடினால் தொழிலாளர்களுக்கு வெற்றி கிடைக்கும். இந்த போராட்டம்ன்றது என்னவோ லீகல் கான்ஸ்டியூஷன்லயோ இந்த நாட்டுல பிறந்துக்கிறேன், இது பிறப்புரிமை, சட்ட உரிமை. அவனா கொடுக்குற அவனா அவங்க அப்பந்தான் இது ஃபேக்டரி. ஸோ இதெல்லாம் கூட இந்த தொழிலாளிக்கு அநியாயம் நடக்குது. காரணம் என்னன்னா, இங்க இருக்கக்கூடிய அரசியல்வாதிகள், அதிகாரத்தில் இருக்கிறவங்க கேஸு காசுன்னு போறாங்க. ஆனா அதிகார ஐஷாராமி ஜீவனா பாரு. நான் வரும்போது சொல்லிட்டு வந்தேன் அவருக்கு, ನೋಡಿ இதெல்லாம் 10க்கு 15 வீடு. நான் கூட இந்த மாதிரி வீட்டுல தான் இருந்தேன். காரு பருவ எதுனா ஓடுதா பாரு, எல்லாம் டூ வீலர் தான் ஓடுது. இவன் 15,000 17,000 20,000 கொடுத்தா ஏன்னா வந்து பழம் வாங்கி சாப்பிட முடியுமா? இல்லை ட்ரை ஃப்ரூட் சாப்பிட முடியுமா? சீஸு, பட்டரு, கீ, மீன், எறா, பொறா, மட்டன் தலைக்கறி போட்டி ஈரல் தோசை இட்லி எந்த காசுல சாப்பிட முடியும்? பழம் வாங்கி சாப்பிட முடியுமா? இல்லை ஏரோப்ளேனில் போக முடியுமா? வீட்டில் நல்லா பெட்டு போட்டு தலைகாணி போட்டு படுத்துன்னு தூங்க முடியுமா? 17,000 ரூபாயில் என்ன பசங்களை படிக்க வைக்க முடியும்? புத்தி இல்லையா கவர்மெண்ட்டுக்கு? ஒவ்வொரு தொழிலாளிக்கு குறைந்தபட்ச ஊதியம் 1500 ரூபாய் கொடுக்கணும். 1500 ரூபாய் ஊதியம் கொடுக்க யோகியத்தை இல்லைன்னா இது கவர்மெண்ட்டு டுபாக்கூர் கவர்மெண்ட். பிரைம் மினிஸ்டரும் டுபாக்கூர், சீஃப் மினிஸ்டரும் டுபாக்கூர், டுபாக்கூரோ டுபாக்கூர். அதனால தொழிலாளர்கள் போராட வேண்டும், அரசியலை கற்றுக்கொள்ள வேண்டும். தங்க வயலில் செங்கொடியும் கருப்பு கொடியும் நீலக்கொடியும் பறக்க வேண்டும். தங்க வயலில் காவி கொடி பறப்பது இந்த ஊருக்கு நல்லதில்லைன்னு சொல்றேன்.
இந்த ஊர்ல என்ன நிலவரம், மைனிங் எப்படி, மைனிங் எத்தனை தொழிலாளி கஷ்டப்பட்டா, எத்தனை பேர் வேலை செஞ்சாங்க, வறுமை கோட்டிலேருந்து எப்படி வந்தாலும் எம்பிக்கு தெரியாது. அக்ரிமெண்ட்ல எவன் சைன் போட்டோன்னு தெரியாது. நாங்கள் அன்றைக்கி கேட்டோம், அக்ரிமெண்ட் இல்லை, ನನ್ನ ಹತ್ರ ಕಾಪಿ ಇದೆ ಕೊಡ್ತೀನಿ ಅಂತ போனார். அதில் அவர் என்னன்றாரு, ஃபைட் பண்ண வேண்டியது கவர்மெண்ட்டை, யார் விற்கிறா மைன்ஸ் அவங்ககிட்ட பணம் வாங்கி தரன்றது அது எம்பிக்கு அழகில்லை. பட் எம்பி என்ன சொன்னார் எங்களுக்குனாக்கா, இந்த மாதிரி வந்து நான் கிஷன் ரெட்டி மினிஸ்டர் மீட் பண்ணேன், ப்ரெஸ் மீட்டில் கொடுத்தது இது நான் சொல்ல, அவர் ப்ரெஸ் மீட்டில் என்ன கொடுத்தாருன்னா, கிஷன் ரெட்டியை மீட் பண்ணேன், மீட் ಮಾಡಿದ್ರೆ ಎಲ್ಲ ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ, ನಮ್ಮ ಹತ್ರ ಯಾರಿಲ್ಲ, ಈ ಮೈನಿಂಗ್ ಯಾರು ನಡೆಸ್ತಾರೋ ಅವ್ರ ಹತ್ರ ದುಡ್ಡು ಕೊಡ್ತೀನಿ அப்படின்றார்.
ஸ்ரீகாந்த்.
கோர்ட் அந்த மாதிரி எதுவும் சொல்ல. கர்நாடகா ஹைகோர்ட் என்ன சொல்லிக்குதுன்னா, ಅವ್ರಿಗೆ ಅನ್ಯಾಯ ಆಗಿದೆ, ಮಾಡಿಫಿಕೇಶನ್ VRS 2001 ಹಂಗಿಂದ ಮಾಡಿಫಿಕೇಶನ್ VRS ಕೊಡಬೇಕು, ಅವ್ರಿಗೆ ಅನ್ಯಾಯ ಆಗಿದೆ, ಅದರಿಂದ 2001 ಇಷ್ಟವರೆಗೆ 6% ಇಂಟ್ರೆಸ್ಟ್ ಕೊಡಬೇಕೆಂದು ಕೋರ್ಟ್ ಆದೇಶ. ಕೋರ್ಟ್ ಆರ್ಡರ್ ಮಾಡಿ ಒಂದು ವರ್ಷ ಆಗಿದೆ. ಒಂದು ವರ್ಷ ಆದ್ಮೇಲೆ ಯಾರು ಕೇಳಿಲ್ಲ. ಮ್ಯಾನೇಜ್ಮೆಂಟ್ ಅಷ್ಟರಿಗೆ ಅಬ್ಜೆಕ್ಷನ್ ಹಾಕಿದ. ಅಬ್ಜೆಕ್ಷನ್ ಹಾಕಿದ ಒಬ್ಬನು ತೀರೋ ಹೋಗ್ಬಿಟ್ಟ, ಇನ್ನೊಬ್ಬನ ಯಾನು ಹೊಸದಾಗಿ ಬಂದಿದ್ದಾನೆ ಜೋಸೆಫ್ ಅಂತ. ಈ ಸೆಕ್ಯೂರಿಟಿ ಆಫೀಸರ್ ಒಬ್ಬರು ಇದ್ದಾರೆ, ಅವ್ನಿಗೆ ಏನು ಗೊತ್ತಿಲ್ಲ. ಮೈ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಬೇರೆ ಕುಚ್ ನೈ ಕರ್ಸ ಅವ್ರು ಏನೋ ಅವ್ನು ಹೇಳ್ತಾನೆ, ಗೌರ್ಮೆಂಟ್ ಎಂಪ್ಲಾಯ್ಗೆ ಒಳಗೆ ಬಿಡಲ್ಲ, ಮೊಬೈಲ್ ಒಂದು ಕಿತ್ತಾಕ್ಬಿಡ್ತಾರೆ, ಹೆಂಗಸರು ಆಚೆ ನಿಂತ್ತಾರೆ. ಇದು ಕೇಳಕ್ಕೂ ಈ ಊರಲ್ಲಿ ಯಾರಿಗೂ ಹೋಗಿದ್ದಿಲ್ಲ. ಮರ ಬೀಳ್ತಾ ಇದೆ, ಡೇಂಜರ್, ಸತ್ತೋಗ್ಬಿಡ್ತಾರ ಕೇಳ್ತಾ ಇಲ್ಲ. ಇಲ್ಲ 4 ಜನ ಕಾಂಟ್ರಾಕ್ಟ್ ಕೊಟ್ಟಿದ್ದು, ಅವ್ರು ಸಿಕ್ಕಿಲ್ಲ, ಇವ್ರು ಸಿಕ್ಕಿಲ್ಲ, ಈ ತರ ಪ್ರಾಬ್ಲಮ್ ಇದೆ. ನಾವು ಅದೆಲ್ಲ ನೋಡ್ಬಿಟ್ಟು ಸರ್ಕಾರ ಏನ್ ಮಾಡಿಲ್ಲ ಅಂದು ಕಾಮ್ರೇಡ್ ಬಾಲನ್ ಹತ್ರ ಹೋಗಿ ನಾವು ಈ ತರ ಪ್ರಾಬ್ಲಮ್ ಇದೆ ಅವ್ರು ಹೇಳಿದ್ರು. ಹೋರಾಟ ಇಲ್ಲದ್ರೆ ಏನ್ ಮಾಡೋಕ್ಕಾಗಲ್ಲ. ಹೋರಾಟ ಇಲ್ಲಿ ನಾನು ಮೀಟಿಂಗ್ ಬಂದೆ, 100 ಜನ 200 ಜನ ಬಂದ್ರು. 200 ಜನ ಬಂದ್ರೆ ಗೌರ್ಮೆಂಟ್ ಅವ್ರು ಏನ್ ಹೇಳ್ತಾರೆ, ಅವ್ರ ತೊಂದರೆ ಇಲ್ಲ, ಅವ್ರಿಗೆ ಆರಾಮಾಗಿದ್ದಾರೆ ಅವ್ರು ಅನ್ಕೊಂಡಿದ್ದಾರೆ. ಇಲ್ಲಿ ಏನ್ ಪರಿಸ್ಥಿತಿ ಅಂದ್ರೆ ಇವರು ಕೆಲ್ಸಕ್ಕೆ ಹೋಗಿ ಕೆಲಸ ಮಾಡ್ಕೊಂಡು ಬಂದ್ರೆ ಊಟ ಆವತ್ತು ಜೀವನ ಇಲ್ಲಿ. ಅದಕ್ಕೆ ಸರ್ಕಾರಕ್ಕೆ ಗೊತ್ತಿಲ್ಲ, ಇಲ್ಲಿ ರಾಜಕೀಯವ್ರಿಗೂ ಗೊತ್ತಿಲ್ಲ. ಏನೋ ಹೋಗ್ತಾರೆ, ಶರ್ಟ್ ಪ್ಯಾಂಟ್ ಹಾಕೊಂಡ್ ಬರ್ತಾರೆ, ಚೆಂದಾಗಿದ್ದಾರೆ ಅಂದು. ಎಷ್ಟೋ ಮನೆಯಲ್ಲಿ ಮಾತ್ರೆ ತೀರೋಗ್ಬಿಟ್ಟಿದ್ದಾರೆ. ಮೊನ್ನೆ ಒಬ್ಬನ ಹಾರ್ಟ್ ಅಟ್ಯಾಕ್, ಹೊಟ್ಟೆ ನೋವೆಂದು ಬಂದ ತೀರೋಗ್ಬಿಟ್ಟ. ಕೇಳಿದ್ರೆ ಮಿಷನರಿ ಇಲ್ಲ ಹಾಸ್ಪಿಟ್ಲ್ ಅಂತಾರೆ. ಈಗ ಎಷ್ಟೋ ಜನ ಹಂಗೆ ತೀರ್ತಾ ಇದ್ದಾರೆ. ಮೀಡಿಯಾ ರಿಪೋರ್ಟ್ ಕೊಡ್ತಾ ಇದೀವಿ, ಕೆಲಸ ನಡೀತಾ ಇದೆ. ಅದರಿಂದ ನಾವೇನ್ ಮಾಡಿದ್ವಿ, ಕಾಮ್ರೇಡ್ ಬಾಲನವ್ರನ್ನ ಹಿಡಿದು ಇದಕ್ಕೆ ಏನೋ ದಾರಿ ಮಾಡ್ಬೇಕಂದ್ರೆ ಆವಾಗ ಅವ್ರು ಹೇಳಿದ್ರು, ಗೌರ್ಮೆಂಟ್ ಫೈಟ್ ಮಾಡ್ಬೇಕಂದ್ರೆ ಕಂಟೆಂಪ್ಟ್ ಕೋರ್ಟ್ ಫೈಲ್ ಮಾಡ್ಬೇಕಂದ್ರು. ನಾವು ನಮ್ಮ ಸ್ನೇಹ ನಮ್ಮ ಎಂಪ್ಲಾಯ್ ಅಸೋಸಿಯೇಷನ್ ಇದ್ರಲ್ಲ, ನಾವೆಲ್ಲ ಸೇರ್ಕೊಂಡು ಈಗ ಕೇಸ್ ಫೈಲ್ ಮಾಡಿದ್ವಿ, ಮೆಮೊ ಹಾಕಿದೀವಿ. 100% ಕೇಸ್ ಬರ್ತದೆ. ಆ ಕೇಸ್ ಬಂದ್ರೆ ಮ್ಯಾನೇಜ್ಮೆಂಟ್ ಅವರು ಉತ್ತರ ಹೇಳ್ಬೇಕು. ಒಂದಿಷ್ಟು ಒಂದು ಆರಂಭ ಮಾಡಿದ್ರೆ ಇರ್ತದಲ್ಲ, ಲಾಸ್ಟ್ ಏನಾದ್ರು ಮಾಡ್ಬೇಕಲ್ಲ. ಆ ಥರ ಇಷ್ಟು ಜನ ತೀರೋಗ್ಬಿಟ್ಟಿದ್ದಾರೆ. ಇಷ್ಟು ಜನ ಭೇಟಿ ಮಾಡ್ತಾ ಇದ್ವಿ. MLAಗೂ ಮನವಿ ಮಾಡಿದ್ವಿ, MPಗೂ ಕೊಟ್ಟಿದ್ದೀವಿ. ನಾವು ಯಾರು ಕಿವಿಗೆ ಹಾಕೊಳ್ಳಿಲ್ಲ. ನಮ್ದು ಕಷ್ಟ ಸುಖ ಇನ್ನ ಯಾರಿಗೆ ಹೇಳ್ಬೇಕು ಗೊತ್ತಿಲ್ಲ. ಅದರಿಂದ ಚಲೋ ಅಸೆಂಬ್ಲಿ ಎಂದು ಒಂದು ಹೋರಾಟ ಮಾಡಕ್ಕೆ ಹೇಳಿದ್ದಾರೆ. ಪಾಂಪ್ಲೆಟ್ ಹಾಕ್ಬಿಟ್ಟು ಜನಗಳೆಲ್ಲ ಕರೆಸಿ ಒಂದು ಮೀಟಿಂಗ್ ಸಭೆ ಮಾಡಿ ಸಭೆಯಲ್ಲಿ ಹೇಳ್ತೀವಿ. ಆ ಸಭೆಯಲ್ಲಿ ಹೇಳ್ಕೊಂಡಿದ್ರೆ ಹೋರಾಟ ಇಲ್ಲಿ ಮಾಡೋದಾ ಅಲ್ಲ ಅದು ಅಸೆಂಬ್ಲಿಗೆ ಮಾಡೋದಾ ಎಂದು ಗೊತ್ತಿಲ್ಲ. ಅದೆಲ್ಲ ನಾವು ಸ್ನೇಹಿತರೆಲ್ಲ ಮಾಡಿ ನಮ್ಮ ಅಸೋಸಿಯೇಷನ್ ಇಂದ ತೀರ್ಮಾನ ಮಾಡಿ ಎಲ್ಲರಿಗೂ ಪಾಂಪ್ಲೆಟ್ ಆಗಿ ಅದನ್ನ ಬಗ್ಗೆ ನಾವು ತಗೊಳ್ತೀವಿ. ಅದಕ್ಕೆ ಮುಂಚೆ ಏನಾದ್ರು ಕೇಸ್ ಬಂದ್ಬಿಟ್ರು ನಮ್ಗೆ ಒಳ್ಳೆ ಟೈಮ್ ಅಂತ ಅರ್ಥ. ಅದರಿಂದ ನಾವು ಹೋರಾಟಗಾರರು ನಾವು, ಆಮೇಲೆ ಎಕ್ಸ್ ಎಂಪ್ಲಾಯಿ ಅಸೋಸಿಯೇಷನ್ ಇಂದಾನೇ ನಾವು ಮಾಡಿರೋದು ಈ ಕೇಸು. ಈ ಮಧ್ಯದಲ್ಲಿ ಯಾರೋ ಬಂದು ನಾನ್ ಮೆಂಬರು, ನೀನ್ ಮೆಂಬರು, ಅವ್ರಿಲ್ಲ ಇವ್ರಿಲ್ಲ, ಯಾವನೆಲ್ಲ ಇವರೇ, ನಾವೇ ಮಾಡಿದ್ದು. ಏನೋ ದುಡ್ಡು ತಗೊಂಡು ಗೌರ್ಮೆಂಟ್ ಹತ್ರ ದುಡ್ಡು ತಗೊಂಡು ಸೈನ್ ಮಾಡಿಬಿಟ್ಟು ವಿತ್ಡ್ರಾ ಮಾಡ್ಕೊಂಡು ಸ್ವಲ್ಪ ಇದ್ದಾರೆ ಅವರು. ಅವ್ರು ತಗೊಂಡ್ರೆ ನಾನು ಸೈನ್ ಮಾಡಿಲ್ಲ ಅಂದ್ರೆ ಆಗಲ್ಲ. ಯಾಕಂದ್ರೆ contempt court case file ನಾನೇ, ಮತ್ತೆ ಕಾಂಪನ್ಸೇಷನ್ ಕ್ಲೈಮ್ ಮಾಡಿ ಕೇಸ್ ಫೈಲ್ ಮಾಡಿದ್ದು ನಾನೇ. ನನ್ನ ಸಿಗ್ನೇಚರ್ ಇಲ್ಲ ಅಂದ್ರೆ ಕೋರ್ಟ್ ವಿತ್ಡ್ರಾ ಮಾಡಕ್ ಆಗಲ್ಲ, MPನೂ ಮಾಡಲ್ಲ, ಯಾರನ್ನು ಮಾಡಕ್ ಆಗಲ್ಲ. ಅದರಿಂದ ಅವ್ರಿಗೂ ಹೇಳ್ತೀನಿ, ಏನೋ ನಾವೆಲ್ಲ ಒಟ್ಟಿಗೆ ಸೇರಿ ಹೋರಾಟ ಮಾಡ್ಬೇಕಂತ ಹೇಳಿದ್ರು ಇವರು MP ಅವರು. ಒಟ್ಟಿಗೆ ನಾವೆಲ್ಲ ಬಂದಿದ್ದೀವಿ, ಒಟ್ಟಿಗೆ ನಾವು ಬಂದಿದ್ದೀವಿ. ಆವತ್ತೂ ಕೇಳಿದೆ ಅವ್ರಿಗೆ, ನೀವು ಕೈ ತೋರಿಸಿ ಯಾರ ಜೊತೆಲಿ ನಾವು ಹೋಗ್ಬೇಕು, ಇಲ್ಲ ನೀವು ಯಾರ ಜೊತೆಲಿ ಹೋಗಿ ಅಂತ ಹೇಳ್ತೀರ ಅವ್ರ ಜೊತೆಲಿ ಹೋಗ್ತೀವಿ, ನಮ್ಮನ್ನೆಲ್ಲ ಕರ್ಕೊಂಡು ಬರ್ತೀವಿ. ನಿಮ್ಗೆ ಅವಕಾಶ ಇದ್ದರೆ ಕೋರ್ಟ್ಗೆ ಬನ್ನಿ, ಇಲ್ಲ ಡೆಲ್ಲಿಗೆ ಬನ್ನಿ ಅಂದ್ರೆ ಬರ್ತೀವಿ. ಏನೋ ಆಗಸ್ಟ್ 17, 18 ಒಳಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಹೇಳ್ತೀವಿ, MP correct ಆಗಿ ಹೇಳಿದ್ರೆ ಆಗಸ್ಟ್ 15ಗೆ ಬ್ಲಾಕ್ ಬ್ಲಾಕ್ ಕಂಪ್ಲೀಟ್ ಇಡೀ KGF ಅಲ್ಲಿ ಇರ್ತಾ ಇದ್ರು ನಮ್ಮ ಕಾರ್ಮಿಕರು, BGML ಕಾರ್ಮಿಕರ ಕಡೆ ಎಲ್ಲ ಕಡೆನೂ ಅದನ್ನು ಒಂದು ಪ್ರೆಸ್ ಮಾಡ್ತಾ ಇದೀವಿ. ಪೊಲೀಸ್ ಅವ್ರ ಕಡೆ ಅದೆಲ್ಲ ಮಾಡಬಾರ್ದು ಅಂತ ಹೇಳಿದ್ದಾರೆ. ಹೇಳಿದ್ರು ಸಹ ನಮ್ಗೆ ಒಳ್ಳೇದು ಮಾಡಿದ್ರೆ ಆ ಥರ ಆಗಸ್ಟ್ 15ಗೆ ಬ್ಲಾಕ್ ಬ್ಲಾಕ್ ನಮ್ಮ ಮೈನಿಂಗ್ ಕಡೆ ಎಲ್ಲ ಕಡೆ ಮನೆಯಲ್ಲಿ ಇರ್ತಾರೆ. ಇದೇ ನಮ್ದು.
ಓಕೆ.